ಗೈಸ್, ಇವಾಗ ನೀವು ನೋಡಿ, ನಾನು ಈ ಒಂದು ವಿಡಿಯೋನ ನಾನು ಓಪನ್ ಮಾಡಿಕೊಂಡು ಸೊ ಈ ಒಂದು ವಿಡಿಯೋನ ನಾನು ನೋಡಬೇಕಾದ್ರೆ ಕನ್ನಡದಲ್ಲಿ ನನಗೆ ಕೆಳಗಡೆ ಅಲ್ಲಿ ಸಬ್ ಟೈಟಲ್ ಬರುತ್ತೆ. ಈಗ ಎಕ್ಸಾಂಪಲ್ ಇರಿ, ವೆಯ್ಟ್ ಮಾಡಿ. ಸೊ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇದೆ. ಸೊ ಕ್ಲೋಸ್ ಆಗಲಿ, ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗ ಓಕೆ, ಸೊ ಈಗ ನೀವು ನೋಡ್ಬೋದು ನನ್ನ ವಿಡಿಯೋ ಬರ್ತಾ ಇದೆ, ಅದರ ಕೆಳಗಡೆ ನಾನು ಏನು ಮಾತಾಡ್ತಾ ಇದ್ದೀನಿ ಅದು ಕನ್ನಡದಲ್ಲಿ ಬರ್ತಾ ಇದೆ. ಸೊ ಈ ಥರ ನಿಮ್ಮ ವೀಡಿಯೋಸ್ಗಳಲ್ಲೂ ಕೂಡ ಬರಬೇಕು, ನೀವು youtube ಲ್ಲಿ ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳಲ್ಲಿ ಈ ಥರ ಬರಬೇಕು ಅಂತಂದರೆ ನಾನು ಹೇಳೋ ಸೆಟ್ಟಿಂಗ್ನ ನೀವು ಆನ್ ಮಾಡಬೇಕು. ಸೊ ಅದು ಎಲ್ಲಿ ಆನ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಆಮೇಲೆ ಈ ಥರ ನೀವು ನಾನು ಹಾಕಿರೋ ವೀಡಿಯೋಸ್ಗಳಲ್ಲಿ ನೀವು ಈ ಥರ ನೋಡಬೇಕು ಕನ್ನಡದಲ್ಲಿ ಕೆಳಗಡೆ ಬರೋದನ್ನ ಅಂತಂದರೆ, ಸೊ ಫಸ್ಟ್ ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ಕ್ಯಾಪ್ಷನ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇದನ್ನು ಸೆಲೆಕ್ಟ್ ಮಾಡ್ಕೊಡಿ, ಆಯಿತಾ. kannada ಸೆಲೆಕ್ಟ್ ಮಾಡ್ಕೊಳ್ತು ಅಂತಂದರೆ ಈ ಥರ ನೀವು ಕೂಡ ನೋಡ್ಬೋದು. ಇಲ್ಲಿವರೆಗೂ ಯಾರು ನೋಡ್ತಿರಲ್ಲ ಕನ್ನಡದಲ್ಲಿ ಅಂತವ್ರಿಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ಇವಾಗ ನಿಮ್ಮ ವೀಡಿಯೋಸ್ಗಳಲ್ಲಿ ಈ ಥರ ಬರೋದು ಹೇಗೆ ಅಂತ ನೋಡೋಣ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ ಗೈಸ್ ದಯವಿಟ್ಟು. ಓಕೆ, ಸೊ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ.
ನನ್ನ ಒಂದು ಗ್ಯಾಲರಿಯಿಂದ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ಇವಾಗ ವಿಡಿಯೋ ಇಲ್ಲಿ ಅಪ್ಲೋಡ್ ಆಗ್ತಾಯಿದೆ, ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೀವು ಟೈಟಲ್ ಹಾಕ್ತೀರಾ, ಡಿಸ್ಕ್ರಿಪ್ಷನ್ ಹಾಕ್ತೀರಾ, ಏನೇನು ಹಾಕ್ಬೇಕು ಇದೆಲ್ಲವೂ ಕೂಡ ನೀವು ಇಲ್ಲಿ ಹಾಕ್ತೀರಾ. ಇಲ್ಲಿ ಹಾಕಾದ್ಮೇಲೆ ಸೊ ಇಲ್ಲಿ ನೆಕ್ಸ್ಟು ಮಾನಿಟೈಸೇಷನ್ ಅಂತ ಬರುತ್ತೆ. ಸೊ ಅದಾದಮೇಲೆ ನಿಮಗೆ ವೀಡಿಯೋ ಎಲಿಮೆಂಟ್ಸ್ ಅಂತ ಬರುತ್ತೆ. ಸೊ ಒಂದು ಸೆಕೆಂಡು, ಸೊ ಇದನ್ನು ನಾನು ಆಫ್ ಮಾಡ್ಕೊಳ್ತೀನಿ. ಓಕೆ, ಸೊ ಈಗ ವೀಡಿಯೋ ಎಲಿಮೆಂಟ್ಸ್ಗೆ ಹೋಯ್ತು ಅಂತಂದರೆ ಇಲ್ಲಿ ನಮಗೊಂದು ಆಪ್ಷನ್ ಬರುತ್ತೆ, ಆ್ಯಡ್ ಸಬ್ಟೈಟಲ್ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು ಆ್ಯಡ್ ಅಂತ ಇದೆ. ಸೊ ಇಲ್ಲಿ ನೀವು ಕನ್ನಡದಲ್ಲಿ ನೀವು ಸಬ್ಟೈಟಲ್ನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವೇನು ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ youtube ಲ್ಲಿ ಅಪ್ಡೇಟ್ ಬಂದಿದೆ, youtube ಅವರೇ ನಿಮಗೆ ಕನ್ನಡದಲ್ಲಿ ಸಬ್ಟೈಟಲ್ನ ಆ್ಯಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ನಿಮ್ಮ ವೀಡಿಯೋಸ್ ಕೆಳಗಡೆ ಕನ್ನಡದಲ್ಲಿ ಸಬ್ಟೈಟಲ್ ಬರಬೇಕು ಅಂತಂದರೆ ಸೊ ಇಲ್ಲಿ ಆ್ಯಡ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ಆಟೋಮೆಟಿಕಲಿ ಅದೇ ಲೋಡ್ ಆಗುತ್ತೆ, ಆಯಿತಾ. ಕನ್ನಡದ್ದು ಅದೇ ತಗೊಳುತ್ತೆ. ಸೊ ನೀವೇನು ಮಾಡಬೇಕು, ಜಸ್ಟ್ ಈ ಥರ ಬಿಡಿ, ಆಯಿತಾ. ಸೊ ಈ ಥರ ಆದಮೇಲೆ ಸೊ ಇಲ್ಲಿ ಬ್ಯಾಕಿಗೆ ಬಂದುಬಿಡಬೇಕು. ಇಲ್ಲಿ ಇಂಟು ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ youtube ಅವರು ಆಟೋಮೆಟಿಕಲಿ ಇಲ್ಲಿ kannada ಒಂದು ಸಬ್ಟೈಟಲ್ನ ಆ್ಯಡ್ ಮಾಡಿರ್ತಾರೆ, ಅರ್ಥ ಆಯ್ತಾ. ಸೊ ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಬೇಕಾಗುತ್ತೆ, kannada ಸಬ್ಟೈಟಲು ಆ ಒಂದು ವೀಡಿಯೋಗೆ ಆ್ಯಡ್ ಆಗಿರುತ್ತೆ. ಸೊ ಈ ಥರ ಇವಾಗ ನೀವು ನಿಮ್ಮ ವೀಡಿಯೋಸ್ಗಳಿಗೆ ಕನ್ನಡನ ನೀವು ಆ್ಯಡ್ ಮಾಡ್ಕೋಬೋದು. ಈಗ ನೀವು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ಒಂದು ವೀಡಿಯೋಸ್ಗಳಿಗೆ ಹೇಗೆ ನೀವು kannada ಇದನ್ನು ಅಪ್ಲೋಡ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ಅಪ್ಲೋಡ್ ಮಾಡೋ ವೀಡಿಯೋಸ್ ನಾನು ನಿಮಗೆ ತೋರಿಸ್ದೆ. ಈಗ ಆಲ್ರೆಡಿ ಅಪ್ಲೋಡ್ ಆಗಿರುವಂಥ ವೀಡಿಯೋಸ್ಗಳಿಗೆ ಮಾಡಬೇಕು ಅಂತಂದರೆ ಆ ಒಂದು ವೀಡಿಯೋ ಓಪನ್ ಮಾಡ್ಕೊಳ್ಳಿ, ಸೆಟ್ಟಿಂಗ್ಸ್ ಓಪನ್ ಮಾಡಿಕೊಂಡು ಸೊ ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ಸಬ್ಟೈಟಲ್ ಅಂತ ಇರುತ್ತೆ. ಸೊ ಈ ಸಬ್ಟೈಟಲ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಜಸ್ಟ್ ಡನ್ ಅಂತ ಕ್ಲಿಕ್ನ ಮಾಡಿ. ಇದು ಡನ್ ಅಂತ ನೀವು ಕ್ಲಿಕ್ನ ಮಾಡಿದ್ಮೇಲೆ ಸೊ ಆಟೋಮೆಟಿಕಲಿ ಇಲ್ಲಿ kannada ಆ್ಯಡ್ ಆಗುತ್ತೆ. ಸೊ ಈ ವಿಡಿಯೋಗೆ ಆ್ಯಡ್ ಆಗಿದೆ ನೋಡಿ. ಇದು ನೀವು ಡನ್ ಅಂತ ಅಥವಾ ಹಿಂದಕ್ಕೆ ಬಂದ ತಕ್ಷಣ ಆ ಟೈಮ್ಗೆ ಬಂದ್ಬಿಡಲ್ಲ, ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದಾದಮೇಲೆ ಅಪ್ಡೇಟ್ ಆಗಿ ನಿಮ್ಮ ವೀಡಿಯೋಸ್ಗಳಿಗೆ ಶೋ ಆಗ್ತಾ ಇರುತ್ತೆ, ಆಯಿತಾ. ಇಲ್ಲಿ ನೀವು ನೋಡ್ಬೋದು, ಇವತ್ತು ನಮ್ಮ ಬಾಸ್ ಹೇರ್ ಕಟ್ನ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀನಿ, ಅಂದರೆ ಟಾಕ್ಸಿಕ್ ಹೇರ್ ಕಟ್ನ ಅಂತ ಅಂದ್ಬಿಟ್ಟು ಈ ವಿಡಿಯೋ ನೀವು ನೋಡ್ಬೋದು, ನನ್ನ ಬ್ಲಾಗ್ ಚಾನಲ್ ಹಾಕಿದ್ದೀನಿ. ಸೊ ಈ ಥರ ಅವರೇ ಹಾಕಿರೋದು, ಇದನ್ನು ನಾನೇನು ಟೈಪ್ ಮಾಡಿಲ್ಲ. ನೀವು ನೋಡ್ಬೋದು ಯಾವ್ಯಾವ ಟೈಮ್ಗೆ ನಾನು ಏನೇನು ಮಾತಾಡಿದ್ದೀನಿ ಅದನ್ನು ಅವರು ಇಲ್ಲಿ ಹಾಕ್ಕೊಂಡಿದ್ದಾರೆ, youtube ಅವರೇ ಹಾಕಿರೋದು, ಆಯಿತಾ. ಸೊ ಜಸ್ಟ್ ನೀವು ಇಲ್ಲಿಗೆ ಬಂದು ಬ್ಯಾಕಿಗೆ ಬಂದರೆ ಸಾಕು, kannada ಸಬ್ಟೈಟಲ್ ಆ್ಯಡ್ ಆಗಿರುತ್ತೆ. ಸೊ ಇವಾಗ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ ಸಬ್ಟೈಟಲ್ನ ಹೇಗೆ ನೀವು ಹಾಕೋದು ನಿಮ್ಮ ಒಂದು youtube ಚಾನಲಲ್ಲಿ ವೀಡಿಯೋಸ್ಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.